ನಮಸ್ಕಾರ, ನಾನು ಶುಭಾ. ಬೆಡ್ಶೀಟ್ಗೆ ಒಂದು 4 ಗಂಟೆ ಹಾಕಿ ಗಂಟೆಗಳ ಕೆಲಸ ನಿಮಿಷದಲ್ಲಿ ಮುಗಿಸ್ಬೋದು ಅಂತ ಟ್ರಿಕ್ಸ್ ತಂದಿದ್ದೀನಿ. ಮೊದಲನೇ ಟಿಪ್ಸು, ಈ ಥರ ಬಳೆಗಳೆಲ್ಲ ನಾವು ಹಾಕ್ಕೊತಾ ಇರ್ತೀವಿ, ಓಲೆ ಆಗಲಿ ಬಳೆ ಆಗಲಿ. ಒಬ್ಬೊಬ್ರಿಗೆ ಏನಾಗುತ್ತೆ, ಈ ಥರ ಬಳೆ ಆಗಲಿ ಓಲೆ ಚೈನು ಈ ಥರ ಯಾವುದೇ ಆಗಲಿ ಬಳಸಿದಾಗ ಅಲರ್ಜಿ ಥರ ಆಗುತ್ತೆ ಅವ್ರಿಗೆ. ಅವ್ರು ಏನು ಮಾಡಬೇಕಂದ್ರೆ, ನೀವು ಹಾಕ್ಕೊಳ್ಳೋ ಫಸ್ಟು ಟಾಲ್ಕಮ್ ಪೌಡರ್, ನಿಮ್ಮ ಮನೇಲಿ ನೀವು ಬಳಸೋ ಅಂಥ ಯಾವುದೇ ಟಾಲ್ಕಮ್ ಪೌಡರ್ ಆಗಲಿ ಸ್ವಲ್ಪ ಚಿಮ್ಕಿಸಿ ಬ್ರಷಲ್ಲಿ ಸ್ವಲ್ಪ ಈ ಥರ ಉಜ್ಜಿಬಿಟ್ಟು ಮತ್ತೆ ಬಟ್ಟೆಯಲ್ಲಿ ಒರೆಸಿ ಬಳಸಿ, ಅಲರ್ಜಿ ಆಗಲ್ಲ. ಸೆಕೆಂಡ್ ಟಿಪ್ಸು, ಹಳೆ ಬುಕ್ಸು, ಮಕ್ಕಳು ಈ ಥರ ಟೆಕ್ಸ್ಟ್ ಬುಕ್ಸು ಹಳೆ ಹಂಗೆ ಇದ್ಬಿಟ್ಟಿರುತ್ತಲ್ಲ, ಇದನ್ನು ಸೇಮ್ ನಾನು ವಿಡಿಯೋದಲ್ಲಿ ಹೆಂಗೆ ಮುಡ್ಚ್ತಾ ಇದ್ದೀನಿ ನೋಡಿ. ಮತ್ತು ಒಂದು ಸತಿ ಹಿಂಗೆ ಫೋಲ್ಡ್ ಮಾಡಿ ಒಂದು ಪೇಜ್, ಮತ್ತು ನೆಕ್ಸ್ಟ್ ಪೇಜು ಈ ಥರ ನಾನು ಹೆಂಗೆ ವಿಡಿಯೋದಲ್ಲಿ ಫೋಲ್ಡ್ ಮಾಡಿದ್ದೀನಿ ಎರಡೂ ಕಡೆಯಿಂದ ಸೇಮ್ ಹಿಂಗೆ ಎಲ್ಲ ಬುಕ್ಕೆಲ್ಲ ಸೇಮ್ ಇದೇ ಥರನೇ ಫೋಲ್ಡ್ ಮಾಡ್ಕೋಬೇಕು. ಮತ್ತು ಗೋಡೆ ಈ ಥರ ಎರಡೂ ಗೋಡೆ ಮಧ್ಯದಲ್ಲಿ ನೋಡಿ ಈ ಥರ ಇಟ್ಬಿಟ್ಟು ಫ್ಲವರ್ ಇಟ್ಟರೆ ವಾಸ್ ಥರನೇ ಅನಿಸುತ್ತೆ, ಟ್ರೈ ಮಾಡಿ. ಫ್ರೂಟ್ಸ್ ಏನಾದರೂ ನಾವು ಕಿಚನಲ್ಲಿ ಇಟ್ಟಾಗ ಸಣ್ಣ ಸಣ್ಣ ನೊಣಗಳು ಬರ್ತಾ ಇರುತ್ತೆ ನೋಡಿ, ಎಲ್ಲ ಸಣ್ಣ ನೊಣಗಳು ಬರ್ತಾಯಿದ್ರೆ ನೀವು ಒಂದು ಈರುಳ್ಳಿ ಸ್ವಲ್ಪ ಮಧ್ಯಕ್ಕೆ ಕಟ್ ಮಾಡ್ಕೊಬಿಡ್ಬೇಕು. ಅದಕ್ಕೆ ನಿಮ್ಮ ಮನೇಲಿ ಬಳಸ್ತೀರಲ್ಲ ಪೇಸ್ಟು, ಯಾವುದೇ ಪೇಸ್ಟ್ ಆಗಲಿ, ನಾನು ಕೋಲ್ಗೇಟ್ ಬಳಸ್ತೀನಿ, ಕೋಲ್ಗೇಟ್ ತಗೊಂಡಿದ್ದೀನಲ್ಲ, ನಿಮ್ಮ ಮನೇಲಿ ಯಾವ ಪೇಸ್ಟ್ ಇದ್ದರೆ ಆ ಪೇಸ್ಟು, ಒಂದು ಸ್ವಲ್ಪ ಲವಂಗ, ಒಂದು 4ರಿಂದ 5 ಲವಂಗ ಇಟ್ಕೊಳ್ಳಿ. ಮತ್ತು ದೇವ್ರ ಪೂಜೆಗೆ ಬಳಸ್ತೀರಲ್ಲ ಕರ್ಪೂರ, ಒಂದು 2 ಕರ್ಪೂರ ಇಟ್ಬಿಟ್ಟು ಹಚ್ಬಿಡಿ. ಮತ್ತು ಇದು ಚೆನ್ನಾಗಿ ಹಚ್ಕೊಂಡು ಆರೋಗ್ಬಿಟ್ಟು ಹೊಗೆ ಬರ್ತಾ ಇರುತ್ತಲ್ಲ, ಈ ಸ್ಮೆಲ್ಗೆ ನಿಮಗೆ ಕಿಚನಲ್ಲಿ ಒಂದು ಸಣ್ಣ ನೊಣ ಕೂಡ ಇರಲ್ಲ. ನನಗೆ ಕಾಮೆಂಟ್ಸ್ ಹಾಕಿದ್ರಿ, ನಮ್ಮ ಕಿಚನಲ್ಲಿ ತುಂಬ ಸಣ್ಣ ನೊಣಗಳಿದ್ದಾವೆ, ಅವರು ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ, ಸಣ್ಣ ನೊಣ ಒಂದು ಕೂಡ ಇರಲ್ಲ. ನೋಡಿ, ನಾನು ತಟ್ಟೆ ಅಲ್ಲಾಡಿಸ್ಬಿಟ್ಟು ತೋರಿಸ್ತೀನಿ, ಒಂದು ನೊಣ ಕೂಡ ಇಲ್ಲ. ಈರುಳ್ಳಿ ಕಟ್ ಮಾಡೋದೇ ಕಷ್ಟ ಅನ್ಕೊತಾ ಇದ್ದೀರಾ, ನಿಮಗೆ ಈರುಳ್ಳಿ ಕಟ್ ಮಾಡೋವಾಗ ಕಣ್ಣಲ್ಲಿ ನೀರು ಬರ್ತಾ ಇದೆ, ಈ ಕೆಂಪು ಈರುಳ್ಳಿ ಎಲ್ಲ ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ತುಂಬ ನೀರು ಬರುವಾಗ ಟಿಶ್ಯೂ ಪೇಪರ್ ಆಗಲಿ ಇಲ್ಲ ಪೇಪರ್ ಆಗಲಿ ಬಿಡಿ, ಮಾಮೂಲಿ ಪೇಪರ್ನೇ ಸ್ವಲ್ಪ ನೀರು ಚಿಮ್ಕಿಸ್ಬೇಕು ಸೈಡಲ್ಲಿ ಇಟ್ಬಿಟ್ಟು ಮತ್ತು ಈರುಳ್ಳಿ ಕಟ್ ಮಾಡಿ. ಈ ಟ್ರಿಕ್ಸಿಂದ ನಿಮಗೆ ಎಷ್ಟೇ ಈರುಳ್ಳಿ ಬೇಕಾದರೂ ನೀವು ಕಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಕೂಡ ಕಣ್ಣಲ್ಲಿ ನೀರು ಬರೋದೇ ಇಲ್ಲ. ಈ ಟ್ರಿಕ್ಸ್ ನಾನು ಕೂಡ ಟ್ರೈ ಮಾಡಿದ್ದೆ. ಹಾಸಿಗೆ ಮೇಲೆ ಬೆಡ್ಶೀಟ್ ನಾವು ಹಾಕ್ಬಿಡ್ತೀವಿ, ಮಕ್ಕಳೇನು ಮಾಡ್ತಾರೆ, ಹತ್ತೋದು, ಅದ್ರ ಮೇಲೇ ಆಟ ಆಡೋದು, ಇಳಿಯೋದು ಮಾಡೋವಾಗ ಆ ಬೆಡ್ಶೀಟೆಲ್ಲ ಒಂದು ಸೈಡ್ ಬಂದುಬಿಟ್ಟಿರುತ್ತೆ, ಹಾಸಿಗೆ ಮಾತ್ರ ಕಾಣಿಸ್ತಾ ಇರುತ್ತೆ, ನೋಡೋಕ್ಕೆ ಚೆನ್ನಾಗಿರಲ್ವಲ್ಲ. ನಾವು ಮತ್ತೆ ಮತ್ತೆ ಏನು ಮಾಡ್ತೀವಿ, ಹಾಸಿಗೆ ಮೇಲೆ ಮತ್ತೆ ಬೆಡ್ಶೀಟ್ ಹಾಕ್ತಾ ಇರ್ತೀವಿ, ಅದು ಬಂದುಬಿಡ್ತಾ ಇರುತ್ತಲ್ವ. ನಿಮಗೆ ಹಾಸಿಗೆ ಮೇಲೆ ಇರೋ ಬೆಡ್ಶೀಟು ಸ್ವಲ್ಪನೂ ಸೈಡ್ಗೆ ಹೋಗಬಾರ್ದು, ಬಂದುಬಿಡಬಾರ್ದು ಅಂತಂದರೆ ನೀವು ಈ ಟ್ರಿಕ್ಸ್ ಬಳಸ್ಬೋದು ನೋಡಿ. ನೀವು ಹಾಸಿಗೆ ಮೇಲೆ ಯಾವ ಬೆಡ್ಶೀಟ್ ಹಾಕ್ಬೇಕಂತಿರ್ತೀರಲ್ಲ, ಆ ಬೆಡ್ಶೀಟ್ಗೆ 4 ಕಡೆಯಿಂದ ಗಂಟು ಹಾಕ್ಕೊಳ್ಳಿ. ನೋಡಿ, 4 ಸೈಡ್ಸ್ ಇತ್ತಲ್ಲ, ಗಂಟು ಹಾಕ್ಕೊಬಿಟ್ಟಿದ್ದೀನಿ. ಮತ್ತು ನಿಮ್ಮ ಹಾಸಿಗೆನೂ ಸ್ವಲ್ಪ ಎತ್ತಿಬಿಡಿ, ಎತ್ತಿಬಿಟ್ಟು ಒಳಗಡೆಗೆ ಆ ಗಂಟು ಸೇರಿಸ್ಬಿಟ್ಟು ಮತ್ತು ಸೈಡ್ಸ್ ಎಲ್ಲ ಒಳಗಡೆಗೆ ಸೇರಿಸ್ಬಿಡಿ. ಹಿಂಗೆ 4 ಸೈಡಲ್ಲಿ ಕೂಡ ಆ ಗಂಟನ್ನ ಒಳಗಡೆಗೆ ಹಾಕ್ಬಿಟ್ಟು ಬೆಡ್ಶೀಟ್ ಸೇರಿಸ್ಬಿಡಿ. ಈ ಥರ ಮಾಡೋದ್ರಿಂದ ಬೇಕಾದರೆ ಟ್ರೈ ಮಾಡಿ ನೋಡಿ, ಒಂದು ಸ್ವಲ್ಪ ಕೂಡ ಬೆಡ್ಶೀಟ್ ಸೈಡ್ಗೆ ಬಂದುಬಿಡೋದಿಲ್ಲ, ನೀಟಾಗಿ ಕಾಣಿಸುತ್ತೆ. ಮಕ್ಕಳು ಎಷ್ಟೇ ಆಟ ಆಡಲಿ ಇಲ್ಲ ಹತ್ತು ಇಳಿಯೋದು ಮಾಡಿದ್ರೂ ಬಂದುಬಿಡಲ್ಲ.
ನಾವು ರೆಗ್ಯುಲರ್ ಬಳಸೋ ರೈಸಲ್ಲಿ ಒಂದೊಂದು ಸತಿ ಹುಳು ಬಿದ್ದುಬಿಟ್ಟಿರುತ್ತೆ. ಇವಾಗ ಬಿಗಿನರ್ಸ್ಗೆ ಕ್ಲೀನ್ ಮಾಡೋದು ಬರಲ್ಲ ಅಂಥವ್ರು ಏನು ಮಾಡಬೇಕಂದ್ರೆ, ಈ ಥರ ಸ್ಟ್ರೈನರ್ ಅಂತೂ ಇದ್ದರೆ ಇದ್ರ ಒಳಗಡೆಗೆ ನೀವು ರೆಗ್ಯುಲರ್ ಬಳಸ್ತೀರಲ್ಲ ರೈಸು, ಹುಳು ಬಿದ್ದಿರೋ ರೈಸ್ನ ಹಾಕ್ಬಿಟ್ಟು ಈ ಥರ ಜರಡಿ ಇಟ್ಕೋಬೇಕು ಇದರಲ್ಲೇ. ಇದೇನಾಗುತ್ತೆ, ಹುಳು ಕೆಳಗಡೆಗೆ ಬಿದ್ದೋಗುತ್ತೆ ಮತ್ತು ಸಣ್ಣ ಸಣ್ಣ ಧೂಳು ಗಲೀಜೆಲ್ಲ ನೀಟಾಗಿ ಬಂದುಬಿಡುತ್ತೆ. ಇದು ತುಂಬ ಈಸಿ ಟ್ರಿಕ್ಸು. ನಮಗೆ ಹುಳು ಬಿದ್ದಿರೋ ರೈಸ್ ಕ್ಲೀನ್ ಮಾಡೋಕ್ಕೆ ಬರಲ್ಲ ಅನ್ನೋರು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ನಾನು ನನ್ನ ರೈಸಲ್ಲಿ ಸ್ವಲ್ಪ ಹುಳು ಬಿದ್ದಿತ್ತಲ್ಲ, ಆ ರೈಸ್ನೆಲ್ಲ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ನಿಮಗೆ ತಟ್ಟೆ ಕೆಳಗಡೆ ತೋರಿಸ್ತೀನಿ ನೋಡಿ ಎಷ್ಟು ಹುಳು ಬಂದಿದೆಯೋ. ಎಲ್ಲ ಹುಳು ಮತ್ತು ಧೂಳೆಲ್ಲ ನೀಟಾಗಿ ಬಂದಿದೆ. ಮತ್ತು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಕ್ಕೊಳ್ಳಿ. ಲಾಸ್ಟ್ ಟಿಪ್ಸು, ನಾವು ಈ ಥರ ಸಿರಪ್ಗಳೆಲ್ಲ ಏನು ಮಾಡ್ತೀವಿ, ಶೆಲ್ಫ್ ಮೇಲೆ ಇಟ್ಬಿಡ್ತೀವಿ. ಆ ಶೆಲ್ಫ್ ಏನಾಗುತ್ತೆ, ಎಲ್ಲ ಸೋರಿ ಶೆಲ್ಫೆಲ್ಲ ಗಲೀಜಾಗ್ಬಿಡುತ್ತಲ್ಲ. ನಿಮಗೆ ಶೆಲ್ಫ್ ಗಲೀಜಾಗಬಾರ್ದು ಅಂತಂದರೆ ಈ ಥರ ಬಟ್ಟೆ ಎಲ್ಲ ತಂದಿರೋ ಬಾಕ್ಸ್ ನೀವು ಬಿಸಾಕ್ತಿರಲ್ಲ, ಆ ಬಾಕ್ಸ್ ಒಳಗಡೆಗೆ ಜೋಡಿಸಿ. ಆ ಟ್ಯಾಬ್ಲೆಟ್ಸು ಮತ್ತು ಆ ಸಿರಪ್ ಹಾಕೋ ಮುಚ್ಚಳ ಪ್ರತಿಯೊಂದು ಅದರಲ್ಲೇ ಇಟ್ಟರೆ ನಿಮಗೆ ಬೇಗ ಸಿಗಲು ಸಿಗುತ್ತೆ ಮತ್ತು ಗಲೀಜಾಗಲ್ಲ, ಶೆಲ್ಫು ನೀಟಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ ನಾನು ಹೇಳಿರೋ ಟಿಪ್ಸು. ಟ್ರೈ ಮಾಡಿದ್ರೆ ಅಂತೂ ಪ್ಲೀಸ್ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.